ರವಿಕುಮಾರ್ ಸರ್ ಅವರು ಮಾತಾಡಬೇಕು ಅಂತ ಸಂದರ್ಭ ಕೊಡ್ತಾ ಇದ್ದೀನಿ.
ಪಂಚಾಯತ್ ರಾಜ್ ಕಾಯ್ದೆ ಅನುಸಾರ ನಾವು ಪ್ರತಿ ಆರು ತಿಂಗಳಿಗೊಮ್ಮೆ ಗ್ರಾಮ ಸಭೆಯನ್ನು ಹಮ್ಮಿಕೋಬೇಕು. ಅದರಲ್ಲಿ ಮುಖ್ಯವಾಗಿ
ಮಂಜು, ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘ ಕಾಮಸಮುದ್ರ ವತಿಯಿಂದ
ಮನೆಗೆ ಯಾರ್ಯಾರು ಅಪ್ಲಿಕೇಶನ್ಸ್ ತಂದಿದ್ದೀರೋ ಅದು ಇ ಒ ಸಾಹೇಬ್ರ ಹತ್ರ ಮನೆಗಳಿಗೆಲ್ಲ ಇಲ್ಲಿ ಕೊಟ್ಬಿಟ್ಟು ಹೋಗಿ. ಲೈನ್ ಇಚ್ಚಿಂಡ ಪದಂಡಮ್ಮ
ಪ್ರಿಯ ಶಾಸಕರಿಗೆ ಸನ್ಮಾನ ಸಂಘ ಅಧ್ಯಕ್ಷರಿಂದ ಒಂದು ಸನ್ಮಾನ.
ಕೊಟ್ಟಿರೋದೆಲ್ಲ ಈ ಕಡೆ ಹೋಗ್ರಮ್ಮ.
ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಮಸಮುದ್ರ ಶಾಲೆಯಿಂದ ನಮ್ಮ ಶಾಸಕರಿಗೆ ಉತ್ತಮವಾದಂತಹ
ಎಲ್ಲೂ ಎಲ್ಲರೂ ತಗೊಳ್ತಾರೆ. ನಾವೇನು ಹೇಳಿದ್ವಿ, ಏನು ಆಶ್ವಾಸನೆ ಕೊಟ್ಟಿದ್ರು ಶಾಸಕರು, ಅದನ್ನು ನೆರವೇರಿಸ್ತೇವೆ. ಈ ವಿಧಾನಸಭೆ ನೀವು ಏನೇನು ನೀವು ಹೇಳಿದ್ರಿ ನೀವು ಅದು ಹಂಡ್ರೆಡ್ ಪರ್ಸೆಂಟ್ ನೆರವೇರಿಸಿ ನಾವು ಕಾರ್ಯಕ್ರಮ ಮಾಡಿರೋದು. ಎಲ್ಲರೂ ಆಮೇಲೆ ಮುಂದಿನ ಕಾರ್ಯಕ್ರಮ ನಮ್ಮ ಯುವ ಸಾಹೇಬರಿಗೆ ಬರ್ತಾರೆ. ಅದೆಲ್ಲರೂ ಕೂಡ ನೀವು
ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅನೇಕ ಯೋಜನೆಗಳನ್ನ ಕೊಟ್ಟಿದ್ದೀವಿ. ಮುಖ್ಯವಾಗಿ ಐದು ಭಾಗ್ಯಗಳನ್ನು ಕೊಟ್ಟಿದ್ದೇವೆ. ಮೊದಲನೇದಾಗಿ ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾರೂ ಕೂಡ ಬಡವರು ಹೊಟ್ಟೆ ಹಸಿವಿಂದ ಇರಬಾರ್ದು ಅಂತ ಹೇಳಿ ಪ್ರತಿ ಕುಟುಂಬದ ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಹೆಸರಿದ್ದರೆ ಒಂದು ತಲೆಗೆ ಹತ್ತು ಕೆ ಜಿ ಅಕ್ಕಿಯನ್ನ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ನಿಮಗೆಲ್ಲರೂ ಕೂಡ ಬಸ್ ಫ್ರೀ. ಧಾರಾವಾಹಿ ನೋಡೋದಕ್ಕೆ, ಮಕ್ಕಳು ಓದೋದಕ್ಕೆ ಕರೆಂಟ್ ಕೊಡ್ತೀವಲ್ಲ, ಅದು ಕೂಡ ಫ್ರೀ ಅಂತೇಳಿ ತಿಂಗಳಿಗೆ ಮನೆ ಯಜಮಾನಿಗೆ ಎರಡು ಸಾವಿರ ಕೊಡ್ತಾ ಇದ್ದೀವಿ, ಕೊಡ್ತೇವೆ. ಇದನ್ನ ಸಿದ್ದರಾಮಣ್ಣವರು ಬಹಳಷ್ಟು ಸರಿ ಕೂಡ ಹೇಳ್ಬಿಟ್ಟಿದ್ದಾರೆ. ನಿಮ್ಮೂರಿಗೆ ಒಳ್ಳೆ ರಸ್ತೆ ಮಾಡ್ಕೊಂಡಿದ್ದಾರೆ ಬಂಗಾರಪೇಟೆಯಿಂದ. ಏ ರವಿ, ಯಾಕೆ ಶುರು ಮಾಡಿಲ್ಲ ಅವನು? ಎಲ್ಲಿ ಮಾಡ್ತಿದ್ದಾನೆ? ಮಾಡ್ತಾ ಇದ್ದೀವಿ. ಇಲ್ಲಿಂದ ಬಲಮಂದೆವರೆಗೂ ಕನ್ನಡ ರಸ್ತೆವರೆಗೂ ಮಾಡಿದ್ದೀನಿ. ಪ್ರತಿ ಊರಲ್ಲೂ ಕೂಡ ಇವತ್ತು ಸಿಮೆಂಟ್ ರಸ್ತೆ ಕೊಟ್ಟಿದ್ದೀನಿ. ಕುಡಿಯೋ ನೀರು ಸಮಸ್ಯೆ ಇಲ್ಲ. ನಿಮ್ಮೆಲ್ಲ ಸಮಸ್ಯೆಗಳಿಗೆ ನಾನು, ನಮ್ಮ ಅಧಿಕಾರಿಗಳು ಇನ್ನೂ ಕೂಡ ಏನಾದರೂ ಸಮಸ್ಯೆಗಳಿದ್ದರೆ ಅವನು ಇಲ್ಲೇ ಪರಿಹಾರ ಮಾಡಬೇಕು ಅಂತೇಳಿ ನಾವೆಲ್ಲ ಇವತ್ತು ನಿಮ್ಮೂರಿಗೆ, ನಿಮ್ಮ ಪಂಚಾಯಿತಿಗೆ ಬಂದಿದ್ದೇವೆ. ಇವತ್ತು ನೋಡಿ, ಆಮೇಲೆ ಈ ಹೊಸದಾಗಿ ಒಂದು ಹಾಸ್ಟೆಲನ್ನ ಮಂಜೂರು ಮಾಡಿದ್ದೇವೆ. ಎರಡನೇದಾಗಿ ನಿಮ್ಮ ಹೋಬಳಿಗೆ ವಿಶೇಷ ಗಮನ ವಹಿಸಿ ದೊಡ್ಡ ಸ್ಕೂಲನ್ನ ಇಪ್ಪತ್ತೈದು ಕೋಟಿ ರೂಪಾಯಿದಲ್ಲಿ ಕಟ್ಟೋದಕ್ಕೆ ಮಂಜೂರು ಮಾಡಿಸಿದ್ದೇವೆ. ಆ ಜಾಗವನ್ನು ಕೂಡ ನಮ್ಮ ಸಿರಿಸ್ದಾರರು ಮತ್ತು ಕೊಡ್ತಾ ಇದ್ದಾರೆ. ಆ ಕೊಟ್ಟರೆ ಈ ಭಾಗದ ಎಲ್ಲ ಮಕ್ಕಳಿಗೆ ಹಾಸ್ಟೆಲ್ ಇಟ್ಕೊಂಡು ಊಟ ವಸತಿ ಕೊಟ್ಟು ಅಲ್ಲೇ ಸ್ಕೂಲ್ ಮಾಡಿ ವಿದ್ಯಾಭ್ಯಾಸ ಕೊಡಿಸಿ ನಮ್ಮ ಹುಡುಗರನ್ನ ವಿದ್ಯಾವಂತರನ್ನಾಗಿ ಮಾಡ್ತೇವೆ. ಇದು ನಿಮ್ಮ ಎಂ ಎಲ್ ಎ ಕಾಂಗ್ರೆಸ್ನವರ ಗುರಿ. ಈ ಕೋಚಿಮುಲ್ಲಲ್ಲೂ ಕೂಡ ಅನೇಕ ಕೋಟ್ಯಾಂತರ ಅವ್ಯವಹಾರಗಳು ಕೂಡ ಆಗಿದ್ದಾವೆ ಕೋಚಿಮುಲ್ಲಲ್ಲಿ. ಈ ಭಾಗದಲ್ಲಿ ಅನೇಕ ಹಾಲು ಉತ್ಪಾದಕ ಸಂಘಗಳು ಕೂಡ ಇದ್ದಾವೆ. ಎಲ್ಲ ಪಾಪ ಸೆಕ್ರೆಟರಿಗಳು, ಅಧ್ಯಕ್ಷರು ಅವೆಲ್ಲ ಅಣ್ಣ ತಮ್ಮಂದ್ರೆ ಪಾಪ ಅವ್ರು ಯಾಕೋ ಏನೋ ಅವರಿಗೆ ಅಲ್ಲಿ ಏನು ಅನ್ಯಾಯ ಆಗ್ತದೆ ಗೊತ್ತಾಗ್ತಾ ಇಲ್ಲ. ಪಾಪ ಎಲ್ಲ ಒಂದು ಕಡೆ ವಾಲ್ಬಿಟ್ಟಿದ್ದಾರೆ. ಇನ್ನು ಮುಂದೆ ಹೇಳ್ತೀನಿ, ಸರ್ಕಾರ ನಿಮಗೆ ಒಳ್ಳೇದು ಮಾಡ್ತಾ ಇದೆ. ಯಾರ್ಯಾರು ಈ ಭಾಗದಲ್ಲಿ ಹಾಲು ಉತ್ಪಾದಕ ಮಾಡ್ತಕ್ಕ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿ ಇದ್ದೀರಿ, ನಿಮಗೆ ಹೇಳ್ತೇನೆ, ಸರ್ಕಾರ ಎಲ್ಲ ಸೌಲಭ್ಯ ಕೊಡ್ತಾ ಇದೆ. ನಾನು ಹನ್ನೆರಡು ವರ್ಷದ ಶಾಸಕನಾಗಿದ್ದರೂ ಕೂಡ ನಿಮ್ಮಲ್ಲಿ ಸಣ್ಣ ಪಣ್ಣ ತಪ್ಪುಗಳಿದ್ದರೆ ನಾನು ಯಾವತ್ತೂ ಕೂಡ ಬಂದು ತೊಂದರೆ ಕೊಟ್ಟಿಲ್ಲ.
ಇವತ್ತು ಹೇಳ್ತಾ ಇದ್ದೀನಿ, ನೀವಿವತ್ತು ಈ ಹಾಲು ಉತ್ಪಾದಕರಿಗೆ, ಹಾಲು ಕರಿತಕ್ಕಂಥ ತಾಯಂದಿರಿಗೆ ಏನು ಮೋಸ ಆಗ್ತಾ ಇದೆ, ಅವ್ರ ದರ ಕಡಿಮೆ ಆಗ್ತಾ ಇದೆ, ಸರಿ ಮಾಡಬೇಕು ಅಂದ್ರೆ ನೀವು ಯಾರು ಸೆಕ್ರೆಟರಿಗಳು, ಅಧ್ಯಕ್ಷರು ಇದ್ದೀರಿ, ನೀವು ಕಾಂಗ್ರೆಸ್ ಸರ್ಕಾರದ ಪರ ಇರಬೇಕಾಗ್ತದೆ. ಯಾವುದೋ ಅಂಶಗಳಿಗೆ, ಆಸೆಗಳಿಗೆ ನೀವು ವಿರುದ್ಧ ಮಾಡಿದ್ರೆ ಬಹುಶಃ ನಿಮ್ಮ ಗ್ರಾಮದಲ್ಲಿ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ರೈತರಿಗೆ, ಹೆಣ್ಣು ಮಕ್ಕಳಿಗೆ ಮೋಸ ಮಾಡಿದಾಗ ಆಗ್ತದೆ. ಮುಂದೆ ನಾನಾದ್ರೂ ಕೂಡ ಇನ್ನು ಮುಂದೆ ಯಾವುದೇ ಕಾರಣ ಕೂಡ ಹಾಲು ಸಂಘಗಳಿಗೆ, ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆದರೆ ಸಹಿಸೋದಿಲ್ಲ. ನಾನಿವತ್ತು ಆ ಕೋಚಿಮುಲ್ನಲ್ಲಿ ಏನೆಲ್ಲ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಆಗಿದೆ, ಇವತ್ತು ತಡೆಗಟ್ಟಬೇಕು. ಅಲ್ಲಿ ಸೋರಿಕೆ ಆಗ್ತಕ್ಕ ಹಣವನ್ನು ನಿಲ್ಲಿಸಿ ಆ ಹಣವನ್ನು ಹೆಚ್ಚಿಗೆ ಮಾಡಿ ಹೆಣ್ಣು ಮಕ್ಕಳಿಗೆ ಆಲ್ರೆಡಿ ಜಾಸ್ತಿ ಮಾಡಬೇಕು ಅಂತ ಹೇಳಿ ಇವತ್ತು ಪ್ರಯತ್ನವನ್ನು ಕೂಡ ಪಡ್ತಾ ಇದ್ದೇನೆ. ಹಾಗಾಗಿ ಈ ಭಾಗದ ಕಾರ್ಯದರ್ಶಿಗಳು, ಅಧ್ಯಕ್ಷರು ದಯಮಾಡಿ ನಮ್ಮೊಟ್ಟಿಗೆ ಸಹಕಾರ ಕೊಡಬೇಕು.
Hi everyone, welcome to Sandipani Public School. Your right and best choice is Sandipani Public School. Do you want to know where we Yes, check it out. They impart us good knowledge. They teach skills. We have well talented and experienced teachers. We learn here how to be disciplined and self-confidence. We learn simplicity and humanity.
We are all-rounder in co-curricular activities.
We are enriched in yoga and karate.
We all are born with braveness and courage to face all the challenges.
We have well equipped lab and fifty classes with smart board.
We have well organized library with all facilities.
We are known with best environment around us to boost our learning skills.
Our school has a good van facilities to ensure your child's safety.
Finally, we are blessed to have such good faculty and best management who make a child filled with the leadership quality and makes a good citizen. Join us for good education and moral discipline. Thank you.